ಆಂಟಿ ಮತ್ತೆ ನಾನು ಯಾರು ಹೋಗೋದು ಒಳಗೆ, ಯಾರು ಹೋಗೋದು ಹೊರಗೆ. ಬಾ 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 ಬಾ.
ಒಳ್ಳೆ ಸ್ಟೂಡೆಂಟ್ ಹೆಂಗೆ ಅವರು?
ನೀವ್ ಯಾಕೆ ಇವಾಗ ಅದು?
ಅಲ್ಲ ಕೇಳೋಣ, ಹೆಂಗೆ ಸ್ಟೂಡೆಂಟ್?
ಬಾಯ್ಸ್ ಅಂಡ್ ಗರ್ಲ್ಸ್, ನಮಸ್ಕಾರ ಎಲ್ರಿಗೂ. Welcome to ಇವತ್ತಿನ ಹೊಸ ವ್ಲಾಗ್ಸು. ಇವತ್ತು ಸದ್ಯಕ್ಕೆ ನಾನಿದ್ದೀನಿ ಎಲ್ಲಪ್ಪ ಅಂತ ಹೇಳಿದ್ರೆ, ಎಲ್ಲಿ ಅಂತ ಹೇಳಿದ್ರೆ
ಓಯೋ ರೂಮಲ್ಲಿ
ನಾನಿದ್ದೀನಿ ರೂಮಲ್ಲಿ, ಓಕೆನಾ? ವೈಟ್ ಫೀಲ್ಡಲ್ಲಿ ಇದ್ದೀವಿ. ಸದ್ಯಕ್ಕೆ ಪ್ಲ್ಯಾನ್ ಏನಪ್ಪ ಅಂತ ಹೇಳಿದ್ರೆ, ನಾವು ಹೋಗ್ತಾ ಇದ್ದೀವಿ ಹೊಸಕೋಟೆಗೆ biryani ತಿನ್ನೋದಕ್ಕೆ. ಸೊ ನಮ್ಮ ಹರ್ಷ ಬ್ರೋ ಮತ್ತು ವಿಕ್ರಮ್ ಬ್ರೋಗೆ ಒಂದು ಶೂಟ್ ಇತ್ತಂತೆ. ಅವ್ರ ಶೂಟ್ ಏನು, ಯಾವ ಕಾನ್ಸೆಪ್ಟಲ್ಲಿ ಮಾಡ್ತಾರೆ ಅಂತ ಅಂದ್ಬಿಟ್ಟು ಅವ್ರ ವ್ಲಾಗಲ್ಲಿ ನೋಡ್ಕೊಳ್ಳಿ. ಸದ್ಯಕ್ಕೆ ನಾವಿಲ್ಲಿಂದ ಚೆಕ್ಔಟ್ ಆಗಿಲ್ಲ ಇನ್ನು. ಸೊ ಬೆಳಗಿನ ಜಾವ ನಾಲ್ಕೂವರೆಗೆ ಹೊರಡೋಣ ಅಂತ ಹೇಳ್ಬಿಟ್ಟು ಹೊರಡ್ತಾ ಇದೀವಿ. ಸೊ ಬನ್ನಿ, ಕೆಳಗಡೆ ಸಿಗ್ತೀನಿ. ಪ್ಲ್ಯಾನ್ ಏನು ನೆಕ್ಸ್ಟು, ಯಾರ್ಯಾರು ನಮ್ಮ ಜೊತೆ ಜಾಯಿನ್ ಆಗ್ತಾರೆ ಎಲ್ಲದನ್ನು ಹೋಗ್ತಾ ಹೋಗ್ತಾ ಮಂಗೆ ಮಾತಾಡ್ಕೊಂಡು ಹೋಗೋಣಂತೆ. Let's go. ಇವತ್ತು ನೋಡಿ ಗೈಸ್, ನಮ್ಮ ಬಾಯ್ಸು ಕೈಲೆಲ್ಲ ಹೆಲ್ಮೆಟ್ಟು, ಇಡೀ ಜೀವನದಲ್ಲೇ ನೋಡಿಲ್ಲ ನಿಮ್ಮ ಹೆಲ್ಮೆಟಲ್ಲಿ.
ಈ ಏರಿಯಾ ಬರಬೇಕು ಅಂದ್ರೆ ಹೆಲ್ಮೆಟ್ ಗಾಡಿಗೆ ಅವರು.
ಗೈಸ್, ನಾನು ಸಾಯಂಕಾಲ ಬಂದೆ, ಏನು ಸೈಕ್ ಟ್ರಾಫಿಕ್ ಅಂತೀರಾ, ತಲೆ ಕೆಟ್ಟೋಗ್ಬಿಡ್ತು ಗುರು. ಈ ಥರನೂ
ಇದು
ಸೌಂಡು ಸೌಂಡ್ ಸೌಂಡ್ ಅಂತೀವಿ, ಟ್ರಾಫಿಕ್ಕು ಕ್ರೇಜಿ ಟ್ರಾಫಿಕ್ ಗುರು. ಎಷ್ಟೊತ್ತು, ಎರಡು ಎರಡು ಕಾಲು ಅವರೇನೋ ಆಯಿತು ನಮ್ಮ ಮನೆಯಿಂದ ಇಲ್ಲಿ ಬರೋದಕ್ಕೆ ಆ ಲೆವೆಲ್ಗೆ. ಬಟ್ ಗಾಡಿಗೆ ಬಂದಿದ್ದು ತುಂಬ ಒಳ್ಳೆ ಚಾಯ್ಸ್. ಅಕಸ್ಮಾತ್ ಏನಾದ್ರು ಕಾರ್ ಗೀರ್ ಏನಾದ್ರು ತಂದ್ಬಿಟ್ಟಿದ್ರೆ ಅದೇ ಮಾತಾಡಿದ್ವಿ, ಕಾರಲ್ಲಿ ಹೋಗ್ಬಿಡೋಣ ಅಂತ. ಏಯ್ ಬೇಡ ಬ್ರೋ ಅಂತಂದ್ರು
ಹಂಗೆ ಡೈರೆಕ್ಟಾಗಿ ಬಂದು ಹಿಂಗೆ ಮನೆ ರೂಮ್ ಮಾಡೋ ಅವಶ್ಯಕತೆ ಇರಲಿಲ್ಲ.
ಅಲ್ವಾ. ಭಾರಿ ಟ್ರಾಫಿಕ್ ಗೈಸ್. ಅದು ಹೆಂಗಿರ್ತಾರೆ ಇಲ್ಲಿನ ಏರಿಯಾ ಜನಗಳು ಅಂತ ದೇವರಣ್ಣ ನಂಗೆ ಅರ್ಥ ಆಗಿಲ್ಲ. ದಿನ ಓಡಾಡೋರು, ಅಪ್ ಆ್ಯಂಡ್ ಡೌನ್ ಮಾಡೋರು, ಹಿಂಸೆ. ಕೆಳಗಿಂದ ಬರಲ್ಲ.
ಹೋಗುತ್ತೆ, ಬರಲ್ಲ ಬರಲ್ಲ.
ನೆನ್ನೆ ಒಂದು ಸೀನ್ ಆಗಿತ್ತು, ಪಾಪ ಆಂಟಿ ಬೇಜಾರು ಮಾಡ್ಕೊಂಡು ಹೋಗ್ಬಿಟ್ರು. ಆಂಟಿ ಮತ್ತೆ ನಾನು ಯಾರು ಹೋಗೋದು ಒಳಗೆ, ಯಾರು ಹೋಗೋದು ಹೊರಗೆ ಕಾಯ್ತಾ ಇದ್ವಿ. Because ಇವ್ರು ಆಲ್ರೆಡಿ ಲಿಫ್ಟಲ್ಲಿ ಇದ್ರು, ಇಬ್ರಲ್ಲಿ ಒಬ್ರು ಹೊರಗಡೆ ಹೋಗ್ಬೇಕಾಗಿತ್ತು.
ಅದು ಎರಡು ಪ್ರೆಸ್ ಆಗಲ್ಲ, ಎರಡು ಒಂದು ಎರಡು
ಒಂದು ಎರಡು ಪ್ರೆಸ್ ಆಗಲ್ಲ,
ಡೈರೆಕ್ಟ್ ತ್ರೀ ಹೋಗುತ್ತೆ. ಬೇಸ್ಮೆಂಟು, ಗ್ರೌಂಡು, ಗ್ರೌಂಡು, three, four, five, six.
ಮೂರನೇದು ಒತ್ತಿ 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 ಪುಡು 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 ಪುಡು. ಆ್ಯಂಡ್ ನಿನ್ನೆ ಗಾಡಿ ಸರ್ವಿಸ್ ಮಾಡಿಸಿದ್ದೆ. ಮೋಸ್ಟ್ಲಿ ನಿನ್ನೆ ಒಂದು ವ್ಲಾಗ್ ಮಾಡಿದ್ದೆ, ಅದು ಈ ವ್ಲಾಗ್ ಎಲ್ಲ ಆದಮೇಲೆ ಬರುತ್ತೆ. ನೋಡಿ ನಮ್ಮ ಆಶಿ ಇಲ್ಲೇ ಇದ್ದಾಳೆ, ಹೆಂಗಿದ್ದಾಳೆ ಫುಲ್ಲು ಸರ್ವಿಸ್ ಮಾಡಿಸಿ ಏನೋ ಗರಾಜಿನ ಹಂಗೆ ಸೀದಾ ಇಲ್ಲಿ ಎತ್ಕೊಂಡ್ಬಂದ್ಬಿಟ್ಟಿದ್ದೀನಿ ಟ್ರಾಫಿಕ್ಕಿಗೆ. ಬೇಸ್ಮೆಂಟಲ್ಲಿ ನಾವು ಗದ್ದಲ ಮೂಡಿಸ್ತಾ ಇದ್ದೀವಿ. ನನ್ನ ಗೋಪುರ ಆನ್ ಆಗಿದೆ, ನನಗೆ ಗೊತ್ತಾಗಿಲ್ಲ ಗುರು. ನನ್ನ ಗಾಡಿ ಸೌಂಡು, ಅವ್ರ ಗಾಡಿ ಸೌಂಡು, ನನ್ನ ಗಾಡಿ ಲೋ ಫ್ಯೂಯಲ್ಲು. ಹೊಸಕೋಟೆಗೆ ಬಿರಿಯಾನಿಗಾಗಿ ಹೋಗೋಣ.
ಹಾಂ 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 ಏನು ಖಾಲಿ ಹೊಡಿತಾ ಇದೆ ರೋಡು. ಏ ನಿನ್ನೆ ರಾತ್ರಿ ಕಣ್ಣೀರು ಇಟ್ಬಿಟ್ಟೆ ಗೈಸ್ ನಿಜವಾಗ್ಲೂ. ಸುಮ್ಮನೆ ಗಾಡಿ ಓಡ್ಸೋಕ್ಕಾಗ್ದರೆ ಕೆ ಆರ್ ಪುರಂ ಹತ್ರ ಹೋಗ್ಬಿಟ್ಟು ಆ ಬ್ರಿಡ್ಜ್ ಹತ್ರ ಲೆಫ್ಟಲ್ಲಿ ಸ್ಟಾಪ್ ಹಾಕ್ಬಿಟ್ಟು ಸುಮ್ಮನೆ ನಿಂತ್ಕೊಂಡಿದ್ದೆ. ಏನು ಮಾಡಿಲ್ಲ, ಸುಮ್ಮನೆ ನಿಂತ್ಕೊಂಡಿದ್ದೆ, ಆಗ್ತಾಯಿಲ್ಲ ಓಡ್ಸೋದಕ್ಕೆ ಅಂತ. ಅಷ್ಟು ಬ್ಯಾಕ್ ಪೇನ್ ಬಂದ್ಬಿಡ್ತು ನನಗೆ. ಬ್ಯಾಕ್ ಅಂದರೆ ಕುಂಡಿ ಪೇನು ಆ ಥರ ಆಗ್ಬಿಡ್ತು ಗುರು. ತುಂಬ ದಿನ ಬೇರೆ ಆಯ್ತಲ್ಲ ನನ್ನ ಗಾಡಿ ಓಡಿಸಿ, ಸೊ ಹಾಗಾಗಿ ಪೇನಿಂದ ಆಯಾಸ ಆಗ್ಬಿಟ್ಟಿತ್ತು. ಬಾ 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 ಈ ಥರ ಖಾಲಿ ರೋಡು ನೋಡೋಕ್ಕೆ ಮಜಾ. ನನಗೆ ಲೊಕೇಶನ್ ಗೊತ್ತಿಲ್ಲ, ಅದಕ್ಕೆ ಸ್ಲೋ ಮಾಡ್ಕೋತಾ ಇದ್ದೀನಿ. ಇವನು ಯಾರ ಪುಣ್ಯಾತ್ಮ, ನಮ್ಮ ಹರ್ಷ ಬ್ರೋ ಬರಲಿ ಅಂತ. ಹೆಲ್ಮೆಟ್ ಹಾಕೊಳ್ರಿ, ಹೇರ್ ಸ್ಟೈಲ್ ಹಾಳಾಗುತ್ತಾ? ರೆಕಾರ್ಡ್ ಆಗ್ತಿದೆ. ಚಳಿ ಹೆಂಗ್ ಹೊಡಿತಾ ಇದೆ ಅಂದರೆ ಕೆಚ್ಕೊಂಡು ಹೊಡಿತಾ ಇದೆ. ಬಟ್ ನಮ್ಮ ಕಾನ್ಸಂಟ್ರೇಷನ್ ಆ ಚಳಿ ಮೇಲೆ ಹೋಗ್ತಾ ಇಲ್ಲ. ಇಲ್ಲಿಷ್ಟು ಆರಾಮಾಗಿದೆಯಲ್ಲ ರೋಡು ಸಿಕ್ಕಿದೆಯಲ್ಲ, ಅದ್ರ ಮೇಲೆ ಹೋಗ್ತಾ ಇದೆ. ಹಾ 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 ಏನು ಗುರು ಇದು. ಪ್ಲ್ಯಾನ್ ಏನು ಅಂತ ಹೇಳ್ಬಿಡ್ತೀನಿ ಕೇಳಿ. ಈಗ ನಮ್ಮ ಸತ್ಯ ಬ್ರೋ ಇಲ್ಲ ಸೋಮು ಬ್ರೋ ಅವ್ರ ಮನೆ ತನಕ ಹೋಗ್ಬೇಕು ನಾವು. ಅಲ್ಲಿಂದ ಕಾರಲ್ಲಿ ಹೋಗ್ಬಿಡೋಣ ಅಂತ ಅಂದಿದ್ದಾರೆ ಅವರು. ಬಟ್ ಮೂರು ನಾಲ್ಕು ಒನ್ ವೇಲ್ ಬರ್ತಾರೆ ಗುರು, ಅದು I B ಮಾಡ್ಕೊಂಡ್ ಬರ್ತಾರೆ, ಸೈಕ್ ಆಗುತ್ತೆ. ಮೂರು ನಾಲ್ಕು ಜನ ಜೊತೆಯಲ್ಲಿ ಕಾರಲ್ಲಿ ಹೋಗ್ಬಿಡೋಣ ಅಂತ ಪ್ಲ್ಯಾನ್ ಹಾಕ್ಕೊಂಡಿದ್ದೀವಿ ಹೊಸಕೋಟೆಗೆ biryani ತಿನ್ನೋಕ್ಕೆ. ಸೊ ಎರಡೆರಡು ಜಾಗಕ್ಕೆ ಇಲ್ಲ ಮೂರು ಜಾಗಕ್ಕೆ ಹೋಗಬಹುದು, ಓಕೆನಾ. ಅದು ಏನಕ್ಕೆ ಅಂತ ಹೇಳ್ಬಿಟ್ಟು ನಾನು ಇವಾಗ ಹೇಳಿದ್ರೆ ಕ್ರೇಜ್ ಹೋಗ್ಬಿಡುತ್ತೆ. ಅವ್ರ ವಿಡಿಯೋ ನೋಡಿ ನೀವು, ಆ ಥರ ಪ್ಲ್ಯಾನ್ ಹಾಕ್ಕೊಂಡಿದ್ದಾರೆ ಅವರು. ಸೊ ಆ ಪ್ಲ್ಯಾನ್ ಪ್ರಕಾರ ಹೋಗ್ಬೇಕಾದ್ರೆ ಎರಡು ಜಾಗ ಮೂರು ಜಾಗಕ್ಕೆ ಹೋಗಲೇಬೇಕು ನಾವು biryani ಗೆ. ಗೈಸ್ ಇದು ಯಾವುದೋ ರೈಲ್ವೆ ಸ್ಟೇಷನ್ಗೆ ಬಂದ್ಬಿಟ್ವಿ ಗೈಸ್ ನಾವು. ರೈಲ್ವೆ ಸ್ಟೇಷನ್ ಪಕ್ಕದ ರೋಡು, ಇಲ್ಲಾರು ಕಾಂಪೌಂಡ್ ಇದೆ, ಅಲ್ಲಿ ಹಿಂದ್ಗಡೆ ಕಾಂಪೌಂಡು ಇರಲಿಲ್ಲ. ವೈಟ್ ಫೀಲ್ಡ್ ರೈಲ್ವೆ ಸ್ಟೇಷನ್ ಏನಾದ್ರು ಇದೆಯಾ? K R Puram railway station ಗೊತ್ತು, ಇದು ಕೆ ಆರ್ ಪುರಂ ಅಂತೂ ಅಲ್ಲ. ವೈಟ್ ಫೀಲ್ಡ್ ರೈಲ್ವೆ ಸ್ಟೇಷನಾ? ಅಲ್ಲೂ ಒಂದು ರೈಲ್ವೆ ಸ್ಟೇಷನ್ ಇದೆಯಾ? ನನಗೆ ಗೊತ್ತಿಲ್ಲ, ಯಾರಿಗಾರು ಗೊತ್ತಿದ್ರೆ ಹೇಳಿ. ಓ ಹೋ ಹೋ, ಬಾಯ್ಸ್ ಆಲ್ರೆಡಿ ರೆಡಿಯಾಗಿದ್ದಾರೆ, ಇನೋವಾನೇ ಎತ್ಬಿಟ್ಟಿದ್ದಾರೆ ನಮ್ಮ ಸೋಮು ಬ್ರೋ. ಏ ಅವರೇ ಬ್ರೋ, ಡೌಟ್ ಇತ್ತಾ? ಡಿಕ್ಕಿ ಡಿಕ್ಕಿ ಹೆಲ್ಮೆಟ್ಟು ಒಳಗಡೆ ಕುತ್ಕೊಂಡು
ಹೊರಗಡೆ ಕುತ್ಕೊಂಡು ಆಚೆ.
ಹೆಂಗಿದೆ ಬ್ರೋ ಚಳಿ?
ಚಳಿ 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 ಆಗಿದೆ.
ಇಲ್ಲಿ ಒಳಗೆ ಕೂತಾಗ್ಲೇ ಏನೋ ಒಂಥರ ಸಮಾಧಾನ ಆಗ್ತಿದೆ ಅಲ್ಲ,
ಹೂಗೆ ಕಟ್ ಹೂಗೆ ಕಟ್ಕೊಂಡ್ಬಿಡ್ತು ಅಲ್ಲಿ ಬರ್ತಾ.
ಕಟ್ಕೋತಾರೆ, ಅದಕ್ಕೆ ಸೋರ್ತೈತೆ. ಏನು ಚಳಿ ಗೈಸ್ ಬರ್ತಾ ಬರ್ತಾ. ಇನ್ನೂ ಡಿಸೆಂಬರ್ ಸ್ಟಾರ್ಟಿಂಗ್, ಇನ್ನೂ ಡಿಸೆಂಬರ್ ಕಾಲೇ ಇಟ್ಟಿಲ್ಲ ನಾವು. ಮುಂದೆ ಹೋಗ್ತಾ ಹೋಗ್ತಾ ಪಕ್ಕಾ ಸರಿಯಾಗಿರುತ್ತೆ ಇನ್ನು. ಈ ಚಳಿನಲ್ಲಿ ಮುಂದೆ ಅಕಸ್ಮಾತ್ biryani ಇಟ್ಟರೆ ಬಿಸಿ ಒಂದ್ಸರಿ ನೆನಪಿದ್ಯಾ, ಫಸ್ಟ್ ನಾವು hoskote biryani ಮಾಡಿದ್ವಿ, ಯಾವುದೋ ಒಂದು ಹೋಟ್ಲ್ ಮಾಡಿದ್ವಿ.
ಗಬ ಗಬ ಗಬ.
ಆ ಹೋಟ್ಲ್ ಮಾಡಿದಾಗ ಆ ಚಳಿಲೇ ಬಂದಿದ್ದು ನಾವು.
ಹ್ಮ್ ಅವಾಗೆಲ್ಲ ಅವಾಗ ಮೂರು ಗಂಟೆಗೆ ಎದ್ದು ಬರ್ತಿದ್ವಲ್ಲ, ಹನ್ನೆರಡು ಗಂಟೆಗೆ ಬರ್ತಿದ್ವಿ ನಾವು, ಗೊತ್ತಾ?
ಅದೇ
ನೆನಪಿ ಒಂದ್ಸಲ ಬಂದಿದ್ರ ನೀವು? ಏನು ನಮ್ಮ ಜೊತೆ
ಇಲ್ಲ ಇಲ್ಲ, ಅಷ್ಟು ಬಂದು ಅಷ್ಟು ಬೆಳಗ್ಗೆ ಬಂದಿಲ್ಲ, ಬಟ್ ಒಂದು ಹೋಟ್ಲ್ ಮಾಡೋದಕ್ಕೆ ಬಂದಿದ್ವಿ ನಾವು.
ಮೇಕಿಂಗ್ ತೊಗೊಳಕ್ ಬಂದಿದ್ವಿ. ಪ್ರಿಪ್ರೇಷನ್ ಸ್ಟಾರ್ಟ್ ಆಗಕ್ ಮುಂಚೆ ಹನ್ನೆರಡು ಗಂಟೆ ಒಂದು ಗಂಟೆ ಹಂಗೆ ದುಡ್ಡು ಬರ್ತಾ ಇದ್ದಿದ್ದು. ಈಗೆಲ್ಲ ಅಷ್ಟೊಂದು ಉತ್ಸಾಹ ಇಲ್ಲ, ಆಗಲ್ಲ, ಬಾಡಿ ಸಪೋರ್ಟ್ ಮಾಡಲ್ಲ
ನಿಮ್ಮ ವಯಸ್ಸಿಗೆ ಹಿಂಗಾರೆ ನನಗೆ ನನಗೆ ಆ ಥರ ಏನಿಲ್ಲ, ಚಳಿ ತಡ್ಕೋತಾ ಇದ್ದೆ. ಬಟ್ ಇವತ್ತೇ ಚಳಿ ಜಾಸ್ತಿ ಹೊಡಿದೆ.
ಜಾಸ್ತಿ.
ಅದು ಏನು ಗೊತ್ತಾ, ಹೊರಗಡೆ ಅಲ್ಲೇ ಓಡಿಸ್ಕೊಂಡು ಗಾಡಿ ಓಡಿಸ್ಕೊಂಡು ಬಂದರೆ ಆರಾಮಾಗಿ ಬಂದ್ಬಿಡ್ತಾ ಇದೆ, ಅದೇನು ಪ್ರಾಬ್ಲಮ್ ಇಲ್ಲ. ಬಟ್ ಒಂದ್ಸತಿ ಅಲ್ಲಿಂದ ಇಲ್ಲಿಗೆ ಶಿಫ್ಟ್ ಆದ್ವಲ್ಲ, ಡಿಫ್ರೆನ್ಸ್ ಗೊತ್ತಾಯ್ತಲ್ಲ. ಸೊ ಅದಕ್ಕೋಸ್ಕರ ಬಾಡಿ ಓ ಇದು ಕಂಫರ್ಟಲ್ಲಿ ಇದೆಯಲ್ಲ, ಇಲ್ಲೇ ಇರೋಣ, ಹಿಂಗೆ ಇರೋಣ. ಗೈಸ್ ಇಲ್ಲೇ ಸ್ಟಾಪ್ ಮಾಡಿದ್ವಿ. ಸ್ಟಾಪ್ ಮಾಡಿಬಿಟ್ಟು ಟೀ ಕುಡಿಯೋಣ ಅಂತ ಅಂದ್ಬಿಟ್ಟು ಏನು ಲೇಸಿನೆಸ್ ಫೀಲ್ ಆಗ್ತಿದೆ ಗೊತ್ತಾ ಹೊರಗಡೆ ಇರೋ ಟೆಂಪ್ರೇಚರ್ಗೆ. ಸೊ ಕಾರ್ ಇಲ್ಲಿದೆ, ಇಲ್ಲೇ ರೋಡ್ ಸೈಡಲ್ಲಿ ಟೀ ಕುಡಿಯೋಣ ಅಂತ. ಎಲ್ಲ ಕಡೆ ಮಂಗಳ ಮಂಗಳ ಅನ್ನಕ್ಕಲ್ಲ, ಸುಪ್ರಭಾತ ಮುಳುಗ್ತಾ ಇದೆ. ಯಾರು ಕೊಟ್ರೋ ಗೊತ್ತಿಲ್ಲ, ನಾನು ಹೋಗ್ತೀನಿ.
ವಿಡಿಯೋ ಮಾಡೋರು ಫಸ್ಟ್ ಕೊಡಿ.
ಅವ್ರಿಗೂ ಏನಾದ್ರು ಕೊಡ್ರಿ, ನಮಗ್ ಮಾತ್ರ ಕೊಡ್ತಾ ಇದೀರಾ ಅಂತ ಜಲಸ್ ಆಗ್ತಾ ಇದೆ ನಾಯಿ.
ಅವನ ಹೆಸರು ಗೊತ್ತಾ?
ಹಾ, ಶಿಷ್ಯನೇನಾ?
ಅವ್ರದೇ ಅವ್ರದೇ ಸಿಮ್ ಅವ್ರದೇ ಸಾರ್ದೆ.
ಓ ಚಿಯರ್ಸ್ ಹೊಡೀರಿ.
ಎಲ್ಲಾರು ಕೊಡ್ತೀಯಾ?
ಚಿಯರ್ಸ್.
ಏ
ಶಿಷ್ಯ ನೀನೇನ್ ಚಿಯರ್ಸ್ ಹೊಡಿತ್ಯಾ? ಸೊ ಗೈಸ್, ನಮ್ಮ ವಿಕ್ರಮ್ ಬ್ರೋ ಅಲ್ಲಿ ಕ್ಯೂನಲ್ಲಿ ನಿಂತಿದ್ದಾರೆ. ಆ್ಯಂಡ್ ನಾವಿಲ್ಲಿ ನಿಂತ್ಕೊಂಡಿದ್ದೀವಿ. ಪಾರ್ಸೆಲ್ ತೊಗೊಂಡೋಗ್ಬೇಕು, ಸೊ ಅದಕ್ಕೋಸ್ಕರ ಬಂದಿರೋದು. ಇಲ್ಲೇ ತಿನ್ನಲ್ಲ ನಾವು. ಪಾರ್ಸೆಲ್ ಡನ್ ಒಂದು ಜಾಗದಲ್ಲಿ. ನೋಡಿ ಗೈಸ್, ಹೋದ್ ಸರಿ ಬಂದಾಗ ಮೂರು ಗಂಟೆಗೇನೋ ಬಂದ್ವಿ ನಾವು, ಮೂರು ಮೂರುವರೆನಲ್ಲನೋ ಜಾಗ ಇರಲಿಲ್ಲ. ಸೊ ಇವತ್ತು ಲಾಸ್ಟ್ ಟೈಮ್ ಕಂಪೇರ್ ಮಾಡ್ಕೊಂಡ್ರೆ ಪರವಾಗಿಲ್ಲ. ನಾವು ಬಂದಿರೋದು ಐದುವರೆಗೆ, ಆದರೂ ಪರವಾಗಿಲ್ಲ. ಮೋಸ್ಟ್ಲಿ ಮೂರು ಗಂಟೆನೇ ಜಾಸ್ತಿ ಕ್ರೌಡ್ ಅನ್ಸುತ್ತೆ. ಗೈಸ್ ಏನು ಗೊತ್ತಾ ಸೀನು, ಶೂಟ್ ಮಾಡಿದ್ದಾರೆ ಬಟ್ ರೆಕಾರ್ಡ್ ಆಗಿಲ್ಲ.
ಮೈಕ್ ಆನ್ ಆಗ್ತಿಲ್ಲ ಇವಾಗ, ಆನ್ ಆಯ್ತು.
ಇವಾಗ ಆನಾಯ್ತಾ? ಹಾಂ, ಕೋಲ್ಡ್ ಸ್ಟಾರ್ಟ್ ಮಾಡಿಲ್ಲ, ಅದಕ್ಕೆ ಅದು ಚಳಿಗೆ ಮಲ್ಕೊಬಿಟ್ಟೈತೆ ನಿದ್ದೆ.
ಗೋಲ್ಡ್ ಸ್ಟಾರ್ಟ್ ಆನ್ ಎಲ್ಲ ಮಲ್ಕೊಂಬಿಟ್ಟೆ ಚಳಿಗೆ.
ಶೂಟ್ ಎಲ್ಲ ಮಾಡಿ ಅದಾದ್ಮೇಲೆ ನೋಡಿದ್ರೆ ಮೈಕ್ ಆನ್ ಆಗಿಲ್ಲ. ಅದೇ ಸಣ್ಣ ಪಾಠ ಅಷ್ಟೇ ತೊಗೊಂಡಿದ್ದು, ಫುಲ್ ಏನಲ್ಲ. ಹಾ ಗೈಸ್ let's go. ಓ ಇಲ್ಲಿ ಶಿಫ್ಟ್ ಆದ್ರಾ? ಹಂಗೆ ಜಂಪ್ ಆಗಿ ಹತ್ ಕಡೆ ಜಾಗ ಇಲ್ಲ. ಇದು ಯಾವ್ದು ಬ್ರೋ ಡನ್ಸ ಮಾಡ್ಕೊಂಡಂಗೆ, ಡನ್ಸನ ಸ್ವಿಗ್ಗಿ ಮಾಡ್ಕೊಂಡಂಗಿತ್ತು. ನಾವೇ ಹೋಗೋದು, ಪಾರ್ಸಲ್ ತಗೊಳ್ಳೋದು, ಬರೋದು. ನಾವು ಹೋಗ್ಬೇಕಾಗಿರೋ ಜಾಗಕ್ಕೆ ನಾವೇ ತಗೊಂಡೋಗ್ತೀವಿ, ನಾವೇ ಡೆಲಿವರಿ ಬಾಯ್ಸ್ ಇವಾಗ. ಓಕೆ ಸೊ ಗೈಸ್, ಈಗ ಎರಡನೇ ಅಡ್ಡಕ್ಕೆ ಬಂದಿದ್ದೀವಿ. ಎರಡನೇ ಅಡ್ಡ ಮಣಿ ಅಲ್ಲ, ಮಣಿ ಅಲ್ಲ, anand dum biryani. ಅವರೇ ಫಸ್ಟ್ ಹೋಗಿದ್ದು mani dum biryani. ಸೊ ಇಲ್ಲೂ ತೊಗೊಬೇಕು ಫುಡ್ನ. ಏನೋ ಸೀನ್ ನಡೀತಾ ಇದೆ, ಓಕೆನಾ? ಚಳಿ ಹೊಡಿತಾ ಇದೆ ಗೈಸ್. ಏನು ಬೇಡ, ತಿನ್ಬೇಕು ಅಂತಲೂ ಅನ್ನಿಸ್ತಾ ಇಲ್ಲ. ಆರಾಮಾಗಿ ಹಾಸಿಗೆ ಗೀಸಿಗೆ ಕೊಟ್ಬಿಟ್ರೆ ಬ್ಲ್ಯಾಂಕೆಟ್ ಉಸ್ಕೊಂಡು ಮಲ್ಕೊಂಬಿಡೋಣ ಅಂತಲೇ ಅನ್ನಿಸ್ತಾ ಇರೋದು.
ಗೈಸ್, ನಮ್ಮ ಬಾಯ್ಸಲ್ಲಿ ಶೂಟ್ ಮಾಡ್ತಾವ್ರೆ.
ಟ್ಯೂಷನ್ ಫ್ರೆಂಡ್ಸ್ ಎಲ್ಲ ಅವರು.
ಶೂಟ್ ಮಾಡೋ ಗ್ಯಾಪಲ್ಲಿ ನನಗೆ ಯಾವಾಗಿಂದ ಮಗ ಫ್ರೆಂಡು?
ನಾವು ಪಿ ಯು ಸಿಯಿಂದ ಫ್ರೆಂಡ್.
ಪಿ ಯು ಸಿಯಿಂದ ಗೈಸ್. ಕಾಲೇಜಲ್ಲಿ ದೇವರಾಣೆ ನಿನ್ನ ನನ್ಗೆ ಗುರ್ತಿಡಿಯೋಕ್ಕಾಗಲಿಲ್ಲ. ನಾನು ಸಬ್ಸ್ಕ್ರೈಬರ್ ಅಂದ್ಬಿಟ್ಟು ನಾರ್ಮಲ್ ಆಗಿ ಹ್ಯಾಂಡ್ ಶೇಕ್ ಮಾಡ್ಬಿಟ್ಟು ಸುಮ್ಮನೆ ಅದೇ.
ಹೌದು.
ಅದಾದಮೇಲೆ ಇವರು ಹೆಸರು ಹೇಳ್ದ ಎಲ್ಲಿ ಓದಿದ್ದು ಅಂತ, ಅವಾಗ ಫ್ಲ್ಯಾಶ್ ಆಯಿತು. ಅವಾಗೆಲ್ಲ ಇವರೇ ಗೈಸ್ ನಮ್ಗೆ ಇನ್ಸ್ಪಿರೇಷನ್. ಅವಾಗಲೇ ಎರಡು ಅವರ್ ಜಿಮ್ ಮಾಡ್ತಾ ಇದ್ದೆ ನಾನು ಅಂತ ಹೇಳೋದು.
ಏನು
ಸೊ ಅವಾಗಲೇ ನಮಗೆ ಇನ್ಸ್ಪಿರೇಷನ್, ನಾವು ಮಾಡ್ಬೇಕು ನಾವು ಮಾಡ್ಬೇಕು ಜಿಮ್ನ ಅಂತ. ಒಳ್ಳೆ ಬಾಡಿ ಮೇಂಟೈನ್ ಮಾಡಿ. ಈಗಲೂ ಇದೆಯಾ ಮಗ? ಕಮ್ಮಿ ಆಗ್ಬಿಟ್ಟಿದ್ಯಾ?
ಈಗಿಲ್ಲ, ಕಮ್ಮಿ ಆಗಿದೆ ಅಷ್ಟೇ.
ಕಮ್ಮಿ ಆಗಿದೆಯಾ? ವಯಸ್ಸಾಯ್ತಲ್ಲ, ಮದುವೆ ಆಗ್ಬಿಟ್ಟಿದ್ಯಲ್ಲ, ಮದುವೆ ಆಗ್ಬಿಟ್ಟಿದಾವೆ ಈಗ ಏನೋ ಎಲ್ಲ ಮದುವೆ ಆಗ್ಬಿಟ್ಟಾರೆ.
ಏಜ್ ಮದ್ವೆ ಆಗ್ಬಿಟ್ಟಿದ್ವಿ. ನೀನ್ ಆಗ್ಬೇಕಪ್ಪ.
ಆಗಡ ಆಗಡ, ನೀನು ಹಂಗೆಲ್ಲ ಹೇಳ್ಬೇಡ, ಮೇಲೆ ಕಮೆಂಟ್ಸ್ ಬ್ರೋ ನಿಮ್ದು ಯಾವ ಮದುವೆ ಅಂತ ಬರುತ್ತೆ ಹಾಗೆಲ್ಲ ಹೇಳ್ಬಿಟ್ರೆ. ಬಟ್ ಖುಷಿ ಆಯ್ತು ಮಗ. ನಮ್ಮ ಏರಿಯಾದಲ್ಲಿ ಇದ್ಕೊಂಡು ನಮ್ಮ ನಮ್ಮ ಏರಿಯಾಗೆ, ಬಟ್ ಗೊತ್ತಾಗಿಲ್ಲ, ಮೀಟ್ ಆಗಿಲ್ಲ. ಎಷ್ಟು ವರ್ಷ ಆಗೋಗಿದೆ ಗೊತ್ತಾ ನಾವು ಮೀಟ್ ಆಗಿ?
Five five plus five eight nine years ಆದ್ರೂ ಫ್ರೆಂಡ್ಶಿಪ್ ಹಂಗೆ ಇದೆ.
Eight eight nine years ಆಗಿದೆ. ಆದ್ರೂ ಗುರ್ ಗುರ್ತಿಡ್ದಲ್ಲಪ್ಪ ನೀನು, ದೇವರಾಣೆ ನನ್ಗೆ ಗುರ್ತಿಡಿಯಕ್ಕಾಗಿಲ್ಲ. ನೀನ್ ಹೆಸರು ಹೇಳಿದಾಗ್ಲೇನೆ ಯಾರು ಇರ್ಬೋದು ಅಂತ ನೋಡಿದ್ದು.
ಟ್ಯೂಷನ್ ಅಲ್ಲಿ ಚೆನ್ನಾಗಿ ಓದ್ತಾ ಒಳ್ಳೆ ಸ್ಟೂಡೆಂಟ್ ಹೆಂಗೆ ಅವರು?
ನೀವ್ ಯಾಕೆ ಇವಾಗ ಅದು
ಅಲ್ಲ ಕೇಳೋಣ, ಹಿಂಗೆ ಸ್ಟೂಡೆಂಟ್ ಹೆಂಗೆ?
ಪರವಾಗಿಲ್ಲ,
ಪರವಾಗಿಲ್ಲ,
ಪರವಾಗಿ
ಸ್ವಲ್ಪ ಮೋಜು ಮಸ್ತಿ, ಮೋಜು ಮಸ್ತಿ
ಮೋಜು ಮಸ್ತಿನಾ? ಲಾಗರ್ ಹಾಕ್ತೀರಾ?
ಏನ?
ಟ್ಯೂಷನ್ ಅಲ್ಲಿ ಚೆನ್ನಾಗಿ ಓದಿದ್ರೆ ಲಾಗರ್ ಹಾಕ್ತೀರಾ?
ಅದೇ ಅದು correct bro, point point.
ಅಷ್ಟೇ. Engineers ಅಲ್ವಾ ಮಗ?
ಇಂಜಿನಿಯರ್ಸ್ ಎಲ್ಲ ಮಾಡ್ತೀವಿ, ಅದೊಂದು ಬಿಟ್ಟು ಎಲ್ಲ ಮಾಡ್ತೀವಿ ಗೈಸ್, ಪಕ್ಕ ಅದು.
ಅಷ್ಟೇ. ನಾನು ಬಿಸ್ನೆಸ್ ಇಂಜಿನಿಯರ್, ಸಿವಿಲ್ ಇಂಜಿನಿಯರ್, ಬಿಸ್ನೆಸ್ ಮಾಡ್ತಾ ಇದ್ದೀನಿ.
ಹಾ ಹಂಗೆ
ಮದುವೆ ಆಗಿದ್ಯಾ?
ಆಗಿದೆ ಬ್ರೋ.
ಮದ್ವೆ ಆಗಿದೆ, ಮಕ್ಕಳಾಗಿಲ್ಲ, ಮದ್ವೆ ಆಗಿದೆ.
ಮದುವೆ ಮಕ್ಕಳೆಲ್ಲ ಆಗಿದೆ.
ನೀವ್ ನೀವೇ ನೀವ್ ಯಾಕೆ ನನ್ ಕಡೆಗೆ ನೋಡ್ತಾ ಇದ್ದೀರಾ? ನೋಡಿ ಗೈಸ್, ಇದು ಡಾಮಿನರು. ಸೊ ಅವರು ಅಷ್ಟೇ ನಮ್ಮ ಸಬ್ಸ್ಕ್ರೈಬರೇ. ಅವ್ರು ಹೇಳಿದ್ರು ನಿಮ್ಮನ್ನ ನೋಡೇ ನಾನು ಡಾಮಿನರ್ ತಗೊಂಡಿದ್ದು ಅಂತ ಅಂದ್ಬಿಟ್ಟು. ಬಜಾಜ್ ನಮಗೇನೇ ಡಬ್ಬ ಥರ ಬಿಹೇವ್ ಮಾಡುತ್ತೆ. ಬಜಾಜ್ ನೋಡಿ, ಬಜಾಜ್ ನಮ್ಮಿಂದ ಎಷ್ಟು ಸೇಲ್ಸ್ ಆಗಿದ್ದಾವೆ ಅಂತ.